ನಮಸ್ತೆ ಸ್ನೇಹಿತರೆ, ದ್ರೌಪದಿ 5 ಜನ ಗಂಡಂದಿರನ್ನು ಮದುವೆಯಾಗಿದ್ರು ಸಹ ಮಹಾಪತಿವ್ರತೆ ಹೇಗೆ ಅನ್ನೋದನ್ನ ನೋಡೋಣ. ದ್ರೌಪದಿ 5 ಜನರನ್ನ ಬೇರೆ ಬೇರೆಯಾಗಿ ಮದುವೆ ಆಗ್ತಾಳೆ. ವಿಚಿತ್ರ ಅಂದ್ರೆ ಧರ್ಮರಾಯನ್ನ ಮದುವೆ ಆಗಿ ಮತ್ತೆ ಭೀಮನ್ನ ಮದುವೆ ಆಗ್ಬೇಕು ಅಂದ್ರೆ ಅವಳು ಮತ್ತೆ ಕನ್ಯೆಯಾಗಿರ್ತಾ ಇದ್ಲು. ಇದು ಹೇಗ್ ಸಾಧ್ಯ ಅಂದ್ರೆ ದ್ರೌಪದಿ ಸಾಮಾನ್ಯ ಸ್ತ್ರೀ ಅಲ್ಲ, ಅವಳು ಹೋಮಕುಂಡದಿಂದ ಎದ್ದು ಬಂದವಳು. ಮಾಮೂಲಿ ಸ್ತ್ರೀಯರು ಹೋಮಕುಂಡದಿಂದ ಹುಟ್ಟಿ ಬರೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅಸುರರ ಸಂಹಾರಕ್ಕೆ ಅಗ್ನಿಯಿಂದ ಹುಟ್ಟಿ ಬಂದವಳು ದ್ರೌಪದಿ. ದ್ರೌಪದಿಗೆ 5 ಜನರನ್ನ ಮದುವೆ ಆದ್ಮೇಲೆ ಒಂದು ಒಪ್ಪಂದ ಆಗಿರುತ್ತೆ, ಒಬ್ಬೊಬ್ಬರ ಜೊತೆ ಒಂದೊಂದು ವರ್ಷ ಇರೋ ಹಾಗೆ. ಒಬ್ಬರ ಜೊತೆ ಇರೋವಾಗ ಇನ್ನೊಬ್ಬರು ನೋಡೋ ಹಾಗಿಲ್ಲ, ನೋಡಿದ್ರೆ ಅವರು 12 ವರ್ಷ ವನವಾಸ ಮಾಡಬೇಕು ಅನ್ನೋ ಒಪ್ಪಂದ ಆಗಿರುತ್ತೆ. ಆದ್ರೆ ಒಂದು ವರ್ಷ ಮುಗಿಸಿ ಮತ್ತೆ ಇನ್ನೊಬ್ಬರ ಜೊತೆ ಹೋಗಬೇಕಾದಾಗ ಅವಳು ಮೊದಲು ಹೇಗೆ ಇರ್ತಾ ಇದ್ಲೋ ಹಾಗೆ ಇರ್ತಾ ಇದ್ಲಂತೆ. ಅಂತ ಮಹಾಪತಿವ್ರತೆ. ಭೀಮನ ಜೊತೆ ಇದ್ದಾಗ ಧರ್ಮರಾಜನ್ನ ಮಾವನ ರೀತಿ ನೋಡ್ತಾ ಇದ್ಲು, ಸಹದೇವನ್ನ ಮಗನ ರೀತಿ, ಇನ್ನಿಬ್ಬರು ಮೈದನನ್ನ ಮಕ್ಕಳ ರೀತಿ ನೋಡ್ತಾ ಇದ್ಲಂತೆ. ಈ ತರ ಸಾಮಾನ್ಯ ಸ್ತ್ರೀಯರು ಮಾಡೋದಕ್ಕೆ ಸಾಧ್ಯ ಇಲ್ಲ. ದ್ರೌಪದಿ ಕಾರಣ ಜನ್ಮಳು. ಅವಳ ಮನಸ್ಸು ಸದಾ ಪವಿತ್ರವಾಗಿ ಇರ್ತಾ ಇತ್ತಂತೆ. ಮತ್ತೆ ಅವಳು ಯಾರ ಜೊತೆ ಇರ್ತಾಳೋ ಅವರ ಅಭಿರುಚಿಗೆ ತಕ್ಕ ಹಾಗೆ ಇರ್ತಾ ಇದ್ಲಂತೆ. ಪಾಂಡವರು ಸಹ ಒಬ್ಬರ ಜೊತೆ ಇದ್ದಾಗ ಮಿಕ್ಕವರು ಅವಳನ್ನ ತಾಯಿ ಸ್ಥಾನದಲ್ಲಿಟ್ಟು ನೋಡ್ತಾ ಇದ್ರು. ಅವಳು ಮಹಾಪತಿವ್ರತೆ. ಕರ್ಣನನ್ನ ಅವಳು ಯಾವತ್ತೂ ಬಯಸ್ಲಿಲ್ಲ. ನಳಮಹಾರಾಜ ಒಂದ್ಸಲ ತಪಸ್ ಮಾಡಿ ಲಕ್ಷ್ಮೀದೇವಿ ನನ್ನ ಮಗಳಾಗಿ ಹುಟ್ಲಿ ಅಂತ ಬೇಡ್ಕೋತಾನೆ. ಆಗ ಶಚಿದೇವಿ ಪ್ರತ್ಯಕ್ಷಳಾಗ್ತಾಳೆ. ಅವಳು ಸ್ವರ್ಗಲಕ್ಷ್ಮಿ, ಅವಳೇ ಇಂದ್ರಸೇನ. ಅವಳನ್ನ ಮೌದ್ಗಲ್ಯ ಅನ್ನೋ ಮಹರ್ಷಿಗೆ ಕೊಟ್ಟು ವಿವಾಹ ಮಾಡ್ತಾರೆ. ಅವಳು ಆ ಮಹರ್ಷಿ ಜೊತೆ ಬದುಕ್ತಾ ಇರ್ತಾಳೆ. ಆ ಮಹರ್ಷಿಗೆ ಕುಷ್ಠರೋಗ ಬಂದ್ಬಿಡುತ್ತೆ. ಆಗ ಅವಳು ಆ ಮಹರ್ಷಿಯ ಸೇವೆ ಮಾಡ್ತಾಳೆ. ಕೀವು ರಕ್ತ ಸೋರ್ತಾ ಇರುತ್ತೆ. ಆದ್ರೆ ಅವಳು ಯಾವತ್ತೂ ಸ್ವಲ್ಪ ಸಹ ಬೇಜಾರಿಲ್ಲದೆ ಸಂತೋಷದಿಂದ ಗಂಡನ ಸೇವೆ ಮಾಡ್ತಾ ಇರ್ತಾಳೆ. ಅವಳ ಯೌವನವೇ ಕಳೆದು ಹೋಗಿರುತ್ತೆ, ಆದ್ರೆ ಅವನ ಕುಷ್ಠರೋಗ ವಾಸಿಯಾಗಲ್ಲ. ಒಂದ್ಸಲ ಅವಳು ಗಂಡನಿಗೆ ಊಟ ಮಾಡಿಸಿ ಅದೇ ತಟ್ಟೆಲಿ ತಾನು ಊಟ ಮಾಡ್ತಾ ಇರ್ತಾಳೆ. ಆ ಅನ್ನದಲ್ಲಿ ಅವಳ ಗಂಡನ ಬೆರಳು ಸಿಗುತ್ತೆ. ಆದ್ರೆ ಅವಳು ಸ್ವಲ್ಪ ಸಹ ಅಸಹ್ಯ ಪಡದೆ ಅದನ್ನ ಪಕ್ಕಕ್ಕಿಟ್ಟು ಊಟ ಮಾಡ್ತಾಳೆ. ಹಿಂದೆ ಎಲ್ಲಾ ಸತೀರ್ ಸಹ ಗಂಡನ ಊಟ ಆದ್ಮೇಲೆ ಅದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ಈಗ್ಲೂ ಸಹ ತುಂಬಾ ಸಂಪ್ರದಾಯಸ್ಥರ ಮನೆಯಲ್ಲಿ ಹಾಗೆ ನಡೀತಾ ಇದೆ. ಅವಳು ಬೆರಳನ್ನ ಪಕ್ಕಕ್ಕಿಟ್ಟು ಊಟ ಮಾಡಿದಾಗ ಅದನ್ನ ನೋಡಿ ಮಹರ್ಷಿಗೆ ಬಹಳ ಸಂತೋಷ ಆಗುತ್ತೆ. ಎಂತ ಪತಿವ್ರತೆ ಇವಳು ಅಂತ ಹೇಳಿ ಆ ಮಹರ್ಷಿ ಕೇಳ್ತಾನೆ, ನಾನು ನಿನಗೆ ಏನಾದ್ರೂ ವರವನ್ನು ಕೊಡಬೇಕು ಅನ್ಕೋತಾ ಇದ್ದೀನಿ, ಏನ್ ವರ ಬೇಕು ಕೇಳು ಅಂತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನನಗೆ ಯಾವ ವರನೂ ಬೇಡ, ನಿಮಗೆ ಅಷ್ಟೊಂದು ಶಕ್ತಿ ಇದ್ರೆ ನಿಮಗ್ ಬಂದಿರೋ ಕುಷ್ಠರೋಗವನ್ನ ವಾಸಿ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅವಳು ಅನ್ಕೊಂಡಿರ್ತಾಳೆ, ಅವನಿಗೇನು ಗೊತ್ತಿಲ್ಲ, ಯಾರು ಇಲ್ಲದೆ ರೋಗದಿಂದ ನರಳ್ತಾ ಇರೋ ಒಬ್ಬ ಮಹರ್ಷಿ ಅನ್ಕೊಂಡಿರ್ತಾಳೆ. ಆದ್ರೆ ಅವರು ಬಹಳ ದೊಡ್ಡ ತಪಸ್ವಿಗಳಾಗಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಬುದ್ಧಿ ಇಲ್ಲದೆ ರೋಗದಿಂದ ನರಳ್ತಾ ಇಲ್ಲ, ನನ್ನ ಪೂರ್ವಜನ್ಮದ ಕರ್ಮವನ್ನ ಅನುಭವಿಸಿ ಅದರಿಂದ ಮುಕ್ತಿ ಪಡಿಬೇಕು, ಅದಕ್ಕಾಗಿ ನಾನು ಈ ಕಾಯಿಲೆಯಿಂದ ನರಳ್ತಾ ಇದ್ದೀನಿ ಅಂತ ಹೇಳಿ ಒಂದು ನಿಮಿಷಕ್ಕೆ ಸಂಪೂರ್ಣ ಕಾಯಿಲೆಯಿಂದ ಗುಣಮುಖರಾಗ್ತಾರೆ. ಆಗ್ಬಿಟ್ಟು ಕೇಳ್ತಾರೆ, ಈಗ ನಿನಗೇನ್ ಬೇಕು ಹೇಳು ಅಂತ. ಆವಾಗ ಹೇಳ್ತಾಳೆ, ನನಗೆ ಮದುವೆಗೆ ಮುಂಚೆ ಒಂದು ಕೋರಿಕೆ ಇತ್ತು. ನನ್ನ ಗಂಡ ಆಗೋನು ಧರ್ಮಾತ್ಮನಾಗಿ, ಅತ್ಯಂತ ಬಲಶಾಲಿಯಾಗಿ, ಪರಾಕ್ರಮಿಯಾಗಿ, ಬಹಳ ಸುಂದರನಾಗಿ ಮತ್ತೆ ಬುದ್ಧಿಶಾಲಿಯಾಗಿರ್ಬೇಕು ಅನ್ಕೊಂಡಿದ್ದೆ. ನೀವು ನನಗೆ ಆ 5 ಲಕ್ಷಣಗಳಿಂದ ಕೂಡಿರ್ಬೇಕು, ನೀವು ಈ ರೀತಿ ಆಗಿ ನನ್ನನ್ನ ಖುಷಿಪಡಿಸಿ ಅಂತ ಕೇಳ್ತಾಳೆ. ಆಗ ಆ ಮಹರ್ಷಿ ಸ್ವರ್ಗದಂತ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಆ 5 ಗುಣಗಳನ್ನ ಪಡೆದು ಅವಳ ಜೊತೆ ವಿಹರಿಸ್ತಾರೆ. ಆದ್ರೆ ಸ್ವಲ್ಪ ದಿನಕ್ಕೆ ಅವರಿಗೆ ಸಂಸಾರದಲ್ಲಿ ವಿರಕ್ತಿ ಬಂದ್ಬಿಡುತ್ತೆ. ಅವರು ಅವಳನ್ನ ಬಿಟ್ಟು ಹೊರಟು ಹೋಗ್ತಾರೆ. ಆದ್ರೆ ಅವಳ ಕೋರಿಕೆ ಮಾತ್ರ ತೀರಿರೋದಿಲ್ಲ. ಆಗ ಅವಳು ಶಿವನನ್ನ ಕುರಿತು ತಪಸ್ ಮಾಡ್ತಾಳೆ. ಆ ಜನ್ಮದಲ್ಲಿ ಅವಳಿಗೆ 2 ಕೋರಿಕೆ ಇರುತ್ತೆ. ಪಾತಿವ್ರತ್ಯ ಧರ್ಮವನ್ನು ಅನುಸರಿಸೋದು, ಎರಡನೇದು 5 ಗುಣಗಳಿರೋ ಗಂಡನನ್ನ ಪಡೆಯೋದು. ಆದ್ರೆ ಅವಳ ಆಸೆ ಈಡೇರೋದಿಲ್ಲ. ಅವಳು ಆ ಜನ್ಮದಿಂದ ಮುಕ್ತಿ ಪಡಿತಾಳೆ. ನಂತರ ಮುಂದಿನ ಜನ್ಮದಲ್ಲಿ ಅವಳು ಕಾಶಿರಾಜನ ಮಗಳಾಗಿ ಹುಡ್ತಾಳೆ. ಬಹಳ ಸೌಂದರ್ಯಶಾಲಿಯಾಗಿರ್ತಾಳೆ. ಆದರೆ ಎಷ್ಟು ವರ್ಷ ಆದ್ರೂ ಸಹ ಅವಳಿಗೆ ಮದುವೆನೇ ಆಗೋದಿಲ್ಲ. ಎಲ್ರೂ ಮಾತಾಡ್ತಾ ಇರ್ತಾರೆ, ಎಲ್ರು ಏನೇನೋ ಮಾತಾಡ್ತಾ ಇರ್ತಾರೆ. ಇದನ್ನ ತಡಿಲಾರದೆ ಅವಳು ಕಾಡಿಗೆ ಹೋಗಿ ತಪಸ್ ಮಾಡಕ್ ಶುರು ಮಾಡ್ತಾಳೆ. ಯಾಕೆ ಅಂದ್ರೆ ಅವಳು ಹಿಂದಿನ ಜನ್ಮದಲ್ಲಿ ತಪಸ್ ಮಾಡ್ತಾ ಸತ್ತಿರ್ತಾಳೆ. ಈ ಜನ್ಮದಲ್ಲಿ ಅವಳು ಅದನ್ನ ಮತ್ತೆ ಶುರು ಮಾಡ್ತಾಳೆ. ಅವಳು ತಪಸ್ಸನ್ನು ಮಾಡ್ತಾ ಇರುವಾಗ ಯಮ, ಇಂದ್ರ, ವಾಯು ಮತ್ತೆ ಅಶ್ವಿನಿ ದೇವತೆಗಳು ಹೋಗ್ತಾ ಇರ್ತಾರೆ ಮೇಲೆ. ಅವಳನ್ನ ನೋಡಿ ಅನ್ಕೋತಾರೆ, ಎಂತ ಸೌಂದರ್ಯಶಾಲಿ ಇವಳು, ಇವಳು ನಮ್ಮಲ್ಲಿ ಯಾರನ್ನಾದ್ರೂ ಮದುವೆ ಮಾಡ್ಕೋತೀನಿ ಅಂದ್ರೆ ನಾವು ಖಂಡಿತ ಆಗ್ತೀವಿ ಅಂತ ಅನ್ಕೋತಾರೆ. ಇವಳು ಅನ್ನಾಹಾರಗಳನ್ನ ಬಿಟ್ಟು ತಪಸ್ಸು ಮಾಡ್ತಾ ಮಾಡ್ತಾ ತುಂಬಾ ಬಲಹೀನಳಾಗಿ ಬಿಟ್ಟಿರ್ತಾಳೆ, ಶಕ್ತಿನೇ ಇಲ್ದಂಗೆ ಆಗುತ್ತೆ. ಆಗ ಶಿವ ಪ್ರತ್ಯಕ್ಷನಾಗಿ ಕೇಳ್ತಾನೆ, ನಿನಗೇನ್ ವರ ಬೇಕು ಅಂತ. ನೀನು ಯಾಕೆ ಈ ರೀತಿ ಅನ್ನಾಹಾರ ಇಲ್ಲದೆ ತಪಸ್ ಮಾಡ್ತಾ ಇದೀಯಾ ಅಂತ. ಆದ್ರೆ ಅವಳಿಗೆ ಮಾತಾಡೋಕೆ ಶಕ್ತಿ ಇರಲ್ಲ, ತ್ರಾಣನೇ ಇರಲ್ಲ. ಅವಳು ಪತಿ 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 ಅಂತ 5 ಸಲ ಹೇಳ್ತಾಳೆ. ಅದಕ್ಕೆ ಶಿವ ನಿನಗೆ ಮುಂದಿನ ಜನ್ಮದಲ್ಲಿ 5 ಜನ ಪತಿಯರು ಸಿಗ್ತಾರೆ ಅಂತ ಹೇಳಿ ಅಂತರ್ಧಾನನಾಗ್ತಾನೆ. ಈ 5 ಲಕ್ಷಣಗಳು ಸಾಮಾನ್ಯರಿಗೆ ಇರೋದು ಸಾಧ್ಯ ಇಲ್ಲ.
ಇದು ಶಿವನಿಗೂ ಗೊತ್ತಿರುತ್ತೆ. ಆದ್ರೂ ಸಹ ಶಿವ ಅವಳಿಗೆ 5 ಗಂಡಂದಿರನ್ನ ಮದುವೆ ಆಗು ಅಂತ ಹೇಳ್ತಾನೆ. ಅದಕ್ಕೆ ಒಂದು ಕಾರಣ ಇರುತ್ತೆ. ಒಂದ್ಸಲ ಇಂದ್ರ ವಿಹಾರಕ್ಕೆ ಹೋದಾಗ ಒಬ್ಬ ಸುಂದರಿಯಾದ ಸ್ತ್ರೀ ಅಳ್ತಾ ಕೂತಿರ್ತಾಳೆ. ಅವಳನ್ನ ನೋಡಿ ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ನನ್ನನ್ನ ಮದ್ವೆ ಆಗ್ತೀಯಾ ಅಂತ ಇಂದ್ರ ಕೇಳ್ತಾನೆ. ಅದಕ್ಕೆ ಅವಳು ಏನು ಮಾತಾಡದೆ ಬಾ ಅಂತ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಒಬ್ಬ ಸ್ತ್ರೀ ಮತ್ತೆ ಪುರುಷ ಇಬ್ರೂ ಸೇರಿ ಚದುರಂಗ ಆಡ್ತಾ ಇರ್ತಾರೆ. ಅಲ್ಲಿಗೆ ಇಂದ್ರ ಹೋಗ್ತಾನೆ. ಆದ್ರೆ ಅವರು ಇಂದ್ರ ಬಂದಿರೋದನ್ನ ನೋಡಿ ಸಹ ಏನು ಮಾತಾಡದೆ ನೋಡದೆ ಇರೋ ಹಂಗೆ ಅವ್ರ ಪಾಡಿಗೆ ಅವರು ಆಟ ಆಡ್ತಾ ಇರ್ತಾರೆ. ಆಗ ಇಂದ್ರಂಗೆ ಸಿಟ್ಟು ಬಂದು ವಜ್ರಾಯುಧನ ತಗೊಂಡು ಹೊಡೆಯಕ್ ಹೋಗ್ತಾನೆ. ಆಗ ಆಟ ಆಡ್ತಾ ಇದ್ದವರು ಪಾರ್ವತಿ ಪರಮೇಶ್ವರ ಆಗಿ ಅವರ ಸ್ವರೂಪವನ್ನ ತೋರಿಸ್ತಾರೆ. ಇಷ್ಟೊಂದು ಅಹಂಕಾರ ಸರಿಯಲ್ಲ, ನಿನ್ನ ಈ ಅಹಂಕಾರಕ್ಕೆ ತಕ್ಕ ಶಿಕ್ಷೆ ಅನುಭವಿಸ್ಲೇಬೇಕು, ನೀನು ಭೂಮಿ ಮೇಲೆ ಹುಟ್ಟು ಅಂತ ಶಾಪ ಕೊಡ್ತಾರೆ. ಆಗ ಇಂದ್ರ ತನ್ನ ತಪ್ಪನ್ನ ಕ್ಷಮಿಸು ಅಂತ ಕೇಳ್ತಾನೆ. ಆಗ ಶಿವ ಈ ಶಾಪ ನಿನಗೆ ಮುಂದೆ ಉಪಯೋಗಕ್ಕೆ ಬರುತ್ತೆ, ಹೆದರಬೇಡ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ 4 ಜನ ಇಂದ್ರರಿರ್ತಾರೆ. ಇಂದ್ರ ಕೇಳ್ತಾನೆ, ಯಾರಿವರು ಇಲ್ಲಿ ಯಾಕಿದ್ದಾರೆ, ನನ್ನನ್ ಯಾಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತ. ಆಗ ಶಿವ ಹೇಳ್ತಾನೆ, ನಿನ್ನ ಹಾಗೆ ಅಹಂಕಾರ ಪಟ್ಟು ಶಾಪದಿಂದ ಇಲ್ಲಿದ್ದಾರೆ, ಈಗ ನಿಮ್ಮನ್ನ ಪಂಚ ಇಂದ್ರರು ಅಂತ ಕರೀತಾರೆ. ಇಂದ್ರ ಅಂದ್ರೆ ಒಂದು ಪದವಿ, ಒಬ್ರಾದ ಮೇಲೆ ಒಬ್ರು ಆ ಪದವಿಗೆ ಬರ್ತಾ ಇರ್ತಾರೆ. ಅದಕ್ಕೆ ಇಂದ್ರ ಕೇಳ್ತಾನೆ, ಅಲ್ಲಿದ್ದ ಸ್ತ್ರೀ ನನ್ನನ್ನ ಯಾಕೆ ಅಷ್ಟು ಆಕರ್ಷಿಸಿದ್ಲು ಅಂತ. ಅವಳು ಶಚಿದೇವಿ, ಅವಳು ಸ್ವರ್ಗಲಕ್ಷ್ಮಿ ಅಂತ ಶಿವ ಹೇಳ್ತಾನೆ. ಅಲ್ಲಿದ್ದ ಐವರು ಇಂದ್ರರೇ ಪಾಂಡವರಾಗಿ ಹುಟ್ಟುತ್ತಾರೆ. ಶಚಿದೇವಿ ದ್ರೌಪದಿಯಾಗಿ ಹುಟ್ಟಿರ್ತಾಳೆ. ದ್ರುಪದನ ರಾಜ್ಯದಲ್ಲಿ ಸ್ವಯಂವರ ಏರ್ಪಡಿಸ್ತಾರೆ. ಅಲ್ಲಿಗೆ ಪಾಂಡವರು ಬ್ರಾಹ್ಮಣರ ವೇಷವನ್ನ ಹಾಕೊಂಡು ಸ್ವಯಂವರಕ್ಕೆ ಹೋಗಿ ಮತ್ಸ್ಯಯಂತ್ರವನ್ನ ಭೇದಿಸಿ ದ್ರೌಪದಿಯನ್ನ ವಿವಾಹವಾಗಿ ಅವಳನ್ನ ಕರ್ಕೊಂಡು ತಮ್ಮ ಮನೆಗೆ ಬರ್ತಾರೆ. ಪಾಂಡವರು ಅಮ್ಮ ಭಿಕ್ಷೆ ತಂದಿದ್ದೀನಿ ಅಂದಾಗ ಕುಂತಿ ಹೇಳ್ತಾಳೆ, ಎಲ್ರೂ ಹಂಚ್ಕೊಳ್ಳಿ ಅಂತ. ಅವಳ ಬಾಯಲ್ಲಿ ಯಾಕೆ ಆ ಮಾತು ಬಂತು ಅಂದ್ರೆ ವಿಧಿ ನಿಯಮ, ಅದು ಹಾಗೇನೇ ನಡಿಬೇಕಿರುತ್ತೆ. ಶಿವನ ವರವೂ ಸಹ ಇರುತ್ತೆ. ದ್ರೌಪದಿಯ ತಂದೆ ದ್ರುಪದನಿಗೆ ಐವರನ್ನ ಅವಳು ಮದುವೆಯಾಗೋದು ಇಷ್ಟ ಇರಲ್ಲ. ಆಗ ಅವರು ವ್ಯಾಸರ ಹತ್ರ ಹೋಗಿ ಹೇಳ್ತಾರೆ. ಆಗ ವ್ಯಾಸರು ದಿವ್ಯ ದೃಷ್ಟಿಯಿಂದ ನೋಡಿ ನಡೆದಿರೋದನ್ನೆಲ್ಲ ಹೇಳ್ತಾರೆ. ಅವರು ಐವರು ಇಂದ್ರರು, ದ್ರೌಪದಿ ಶಚಿದೇವಿ ಅಂತ. ಆಗ ದ್ರುಪದನಿಗೆ ಸಂತೋಷ ಆಗುತ್ತೆ. ಹೀಗೆ 5 ಜನ ಗಂಡಂದಿರಿದ್ರೂ ಸಹ ಅವಳು ಮಹಾಪತಿವ್ರತೆಯಾಗಿರ್ತಾಳೆ ಅಂತ ಹೇಳ್ತಾ ಈ ಪ್ರಸಂಗವನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.